ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಹೊಸ ಹುದ್ದೆಗೆ ಅರ್ಜಿಯನ್ನ ಕರೆದಿದ್ದಾರೆ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಮಹಿಳೆಯರು ಪುರುಷರು ಇಬ್ಬರು ಅರ್ಜಿಯನ್ನ ಸಲ್ಲಿಸಿ. ಇಲ್ಲಿ ಖಾಲಿರುವಂತಹ ಸಂಸ್ಥೆ ಹೆಸರು ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಪರಿವರ್ತನಾ ಸಂಘದಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ನೋಡಿ, ಇದಕ್ಕೆ ಆಯ್ಕೆಯಾದ ಅಭ್ಯರ್ಥಿಗೆ ಸುಮಾರು 30,000ದಿಂದ ವೇತನ ಸೇನೆ ಕೂಡ ಕೊಡ್ತಾರೆ. ಆಸಕ್ತಿ ಇದ್ದಂತ ಅಭ್ಯರ್ಥಿಗಳು ಇಲ್ಲೇನು ಕರೆದಿದ್ದಾರಲ್ಲ ಆ ಒಂದು ಪೋಸ್ಟಿಗೆ ಅರ್ಜಿ ಸಲ್ಲಿಸಿ. ನೋಡಿ, ಇಲ್ಲಿ ಖಾಲಿರುವಂತ ಪೋಸ್ಟ್ ಹೆಸರು ಜಿಲ್ಲಾ ವ್ಯವಸ್ಥಾಪಕ ಪೋಸ್ಟ್ ಮೊದಲನೇದಾಗಿ ಖಾಲಿ ಇರತ್ತೆ. ಅದ್ರ ಬಳಿಕ ಜಿಲ್ಲಾ ಕಾರ್ಯಕ್ರಮದ ವ್ಯವಸ್ಥಾಪಕ ಅಂತ ಹೇಳಿ, ಅದ ನಂತರ ಮೇಲ್ವಿಚಾರಕ ಹುದ್ದೆಗಳು, ಕ್ಲಿಷ್ಟಮ್ ಮೇಲ್ವಿಚಾರಕ ಹುದ್ದೆಗಳು, ಬ್ಲಾಕ್ ಮ್ಯಾನೇಜರ್ ಹುದ್ದೆಗಳು, ತಾಲೂಕಾ ಕಾರ್ಯಕ್ರಮದ ವ್ಯವಸ್ಥಾಪಕ ಅಂದ್ರೆ ಈಗೇನು ತಹಸೀಲ್ದಾರ್ ಇರಾಕಿಲ್ಲ ಅಂತಲ್ಲ, ತಹಸೀಲ್ದಾರ್ ಸಂಸ್ಥೆ ಅಲ್ಲಿ ಖಾಲಿ ಇರತ್ತೆ. ಕಚೇರಿ ಸಹಾಯಕರು, ಹಣಕಾಸು ಸೇರ್ಪಡೆ, ಇದೆಲ್ಲ ಖಾಲಿ ಇರುವಂತ ಪೋಸ್ಟ್ ಆಗಿರತ್ತೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತೇನೆ. ವಿದ್ಯಾರ್ಹತೆ ಏನಾಗಿರ್ಬೇಕು, ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಎಷ್ಟು ಸಂಬಳ ಕೊಡ್ತಾರೆ ಮತ್ತು ಕೊನೆಯ ದಿನಾಂಕ, ಪ್ರಾರಂಭ ದಿನಾಂಕ ಮತ್ತು ಅರ್ಜಿ ಸಲ್ಲಿಸುವಂತ ವಿಧಾನ ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದೇನೆ. ಇದೇನಿದೆ ಕಾಣಿಸ್ತಾ ಇದ್ದಾರಾ ನಿಮಗೆ? ಈ ಒಂದು ನೋಟಿಸ್ ರಿಲೀಸ್ ಮಾಡಿದಂತ ದಿನಾಂಕ 12/6/2025ರಿಂದ ಅರ್ಜಿ ಪ್ರಾರಂಭ ಆಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 21/6/2025ರ ತನಕ ಅವಕಾಶ ಇರತ್ತೆ. ತುಂಬಾ ಈಸಿ ಪ್ರೊಸೆಸಿಂಗು. ಈ ಒಂದು ಅರ್ಜಿ ಸಲ್ಲಿಸುವಂತ ಲಿಂಕು, ವೆಬ್ಸೈಟು ನಮ್ಮೊಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಕೊಟ್ಟಿದ್ದೇನೆ. ಕ್ಲಿಕ್ ಮಾಡಿಕೊಂಡು ಅರ್ಜಿ ಸಲ್ಲಿಸಿ. ಕ್ಲಿಕ್ ಮಾಡಿದಾಗ ಈ ರೀತಿ ನಮಗೆ ಪೇಜ್ ಓಪನ್ ಆಗತ್ತೆ. ಆಫೀಷಿಯಲ್ ವೆಬ್ಸೈಟು ಗೌರ್ಮೆಂಟದು. ಇಲ್ಲಿ ಮೊದಲಿಗೆ ಡಿಸ್ಟಿಕ್ ಪ್ರೋಗ್ರಾಮರ್ ಮ್ಯಾನೇಜರ್ ಪೋಸ್ಟಿಗೆ ಅರ್ಜಿ ಸಲ್ಲಿಸಬೇಕಂದ್ರೆ ನೀವು ಇಲ್ಲಿ ನೋಡಿ ದಿನಾಂಕ ನೋಡ್ಕೋಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಜಾಬ್ ಲೊಕೇಶನ್ ನೋಡ್ಕೊಳ್ಳಿ ಎಲ್ಲಿದೆ ಅಂತೇಳಿ. ತುಮಕೂರಿನಲ್ಲಿ ಖಾಲಿ ಇರತ್ತೆ, ತುಮಕೂರು ತಾಲೂಕು ಅದೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ಅಪ್ಲೈ ನಾವು ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದು ಮುಂದ್ಗಡೆ ತಿಳಿಸ್ಕೊಡ್ತೇನೆ ಎಲ್ಲೆಲ್ಲಿ ಖಾಲಿ ಇದಾವೆ ಸ್ವಲ್ಪ ನೋಡ್ಕೊಳ್ಳಿ. ತುಮಕೂರು ಜಿಲ್ಲೆಯಲ್ಲಿ ಖಾಲಿ ಇರುವಂಥ ಪೋಸ್ಟು, ಅದ ನಂತರ ಯಾವ ಜಿಲ್ಲೆ ಯಾವ ತಾಲೂಕು ಎಲ್ಲ ಕೊಟ್ಟಿದ್ದಾರೆ, ಸ್ವಲ್ಪ ನೋಡ್ಕೊಳ್ಳಿ. ಇಲ್ಲ ಅಪ್ಲೈ now ಯಾವ್ದಾದ್ರು ಕ್ಲಿಕ್ ಮಾಡ್ತೇನೆ. ನೀವು ಒಂದು ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಹೊಸದಾಗಿ ಒಂದು ಪೇಜ್ ಓಪನ್ ಆಗತ್ತೆ. ಯಾವ ರೀತಿಯಾಗಿ ಇಲ್ಲಿ ಓಪನ್ ಆಯ್ತು ನೋಡಿ, ಈ ರೀತಿಯಾಗಿ ಪೇಜ್ ಓಪನ್ ಆಗತ್ತೆ. ಅಂದ್ರೆ ಜಾಬ್ ಬಗ್ಗೆ ಸಂಪೂರ್ಣ ಬರತ್ತೆ ಡೀಟೇಲ್ಸ್ ಆಗಿ. ಎಷ್ಟು ವಿದ್ಯಾರ್ಹತೆ ಆಗಿರಬೇಕು, ಎಕ್ಸ್ಪೀರಿಯನ್ಸ್ ಎಷ್ಟಾಗಿರ್ಬೇಕು, ಕ್ವಾಲಿಫಿಕೇಶನ್ ಏನಿರಬೇಕು, ಫುಲ್ ಟೈಮ್ ಇರಬೇಕಾ ಅಥವಾ ಪಾರ್ಟ್ ಟೈಮ್ ಇರಬೇಕಾ, ವಿದ್ಯಾರ್ಹತೆ ಎಷ್ಟು ಪೋಸ್ಟ್ ಇದಾವೆ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಕೊನೆಯ ದಿನಾಂಕ ಯಾವುದು, ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಜಾಬ್ಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೂಡ ಇರತ್ತೆ. ಪ್ರತಿಯೊಬ್ಬರು ಇದರನ್ನ ತಿಳ್ಕೊಂಡು ಕೊನೆಯಲ್ಲಿ ಕೆಳಗಡೆ ಬಂದ್ರೆ ಮುಗೀತು. ಅಪ್ಲೈ ನಮಿದಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಬಂತು ನೋಡಿ ಆಫೀಸಲ್ಲಿ ಆಗಿರುವಂಥ ಪೇಜು. ಇಲ್ಲಿ ಮೊದಲಿಗೆ ಸೈನಿಂಗ್ ಆಗ್ಬೇಕಾಗತ್ತೆ. ಎಲ್ಲರಿಗೂ ತಿಳಿಸ್ಕೊಡೋದು ಮೊದಲಿಗೆ ಇಮೇಲ್ ID, ಅದರ ಬಳಿಕ ಪಾಸ್ವರ್ಡು ಎರಡು ಹಾಕ್ಬೇಕಾಗತ್ತೆ. ಇದನ್ನ ಡೈರೆಕ್ಟ್ ಮೊದಲಿಗೆ ಕ್ಲಿಕ್ ಮಾಡ್ಕೊಂಡ್ರೆ ಮುಗೀತು. ಕ್ರಿಯೇಟ್ ಮಾಡಿತ್ತಂದ್ರೆ ಎರಡು ಹಾಕೊಂಡು ಅರ್ಜಿ ಸಲ್ಲಿಸಿ, ಅಥವಾ ಹೊಸದಾಗಿ ಏನಾದ್ರು ಇತ್ತಂದ್ರೆ ಕ್ರಿಯೇಟ್ ಅಕೌಂಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಹೊಸ ನಿಮ್ಮೊಂದು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ.
ಅಂದರೆ ನಿಮ್ಮ ಹೆಸರು ಹಾಕೋಬೇಕಾಗತ್ತೆ. ಅದ್ರ ಬಳಿಕ ನಿಮ್ಮೊಂದು ಇಮೇಲ್ ಅಡ್ರೆಸ್ ಹಾಕೊಳ್ಳಿ, ಮೊಬೈಲ್ ನಂಬರ್ ಹಾಕೊಳ್ಳಿ, ಅಡ್ರೆಸ್ ನಂಬರ್ ಹಾಕೊಳ್ಳಿ, ಅಂದರೆ ಆಧಾರ್ ಕಾರ್ಡ್ ನಂಬರ್ ಹಾಕೋಬೇಕಾಗತ್ತೆ. ಅದ್ರ ಬಳಿಕ ನಿಮ್ಮೊಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳ್ಳಿ, ಕನ್ಫರ್ಮ್ ಪಾಸ್ವರ್ಡ್ ಕ್ಲಿಕ್ ಮಾಡ್ಕೊಳ್ಳಿ. I am ready, already member ಇತ್ತಂದರೆ ಕ್ಲಿಕ್ ಮಾಡ್ಕೊಳ್ಳಿ, ಅಥವಾ ರಿಜಿಸ್ಟರ್ ಇತ್ತಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೋಬಹುದು. ಈ ರೀತಿ ನೀವು ಅರ್ಜಿ ಸಲ್ಲಿಸಬಹುದಾಗಿರತ್ತೆ. ಇದು ನಮಗೆ ಎಷ್ಟು ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಇನ್ನು ಪೋಸ್ಟ್ ಬಗ್ಗೆ ಒಂದೊಂದಾಗಿ ತಿಳಿಸ್ಕೊಡ್ತೇನೆ ನೋಡಿ. ಈಗ ಯಾವ ಪೋಸ್ಟು ಎಷ್ಟು ಖಾಲಿ ಇದಾವ ಅಂತೇಳಿ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇದಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ಪೋಸ್ಟ್ ಬಗ್ಗೆ ಅರ್ಥ ಆಯ್ತು, ಮೊದಲಿಗೆ ತಿಳಿಸ್ಕೊಟ್ಟಿದ್ದೇನೆ. ವಿದ್ಯಾರ್ಹತೆ ಏನಾಗಿರ್ಬೇಕು ಸ್ವಲ್ಪ ನೋಡಿ. ಸ್ನಾತಕೋತ್ತರ ಪದವಿ MBA, ಅದ ನಂತರ MDW ಮತ್ತು MBA, MCom ಮತ್ತು ಸ್ನಾತಕೋತ್ತರ ಪದವಿ BSc, MSc, ಸ್ನಾತಕೋತ್ತರ ಪದವಿ ಇದೆಲ್ಲ ಪಾಸ್ ಆಗಿರಬೇಕು. ಇನ್ನು ವಿದ್ಯಾರ್ಹತೆ ತಿಳ್ಕೊಂಡರೆ ಇನ್ನು ಏಜ್ ಲಿಮಿಟು 18ರಿಂದ 45 ವರ್ಷ. ಅರ್ಜಿ ಶುಲ್ಕ ಯಾವುದೇ ರೀತಿಯಾಗಿ ಅರ್ಜಿ ಶುಲ್ಕ ಇರೋದಿಲ್ಲ. ಇದೊಂದು ಕ್ಲಿಯರ್ ಕಟ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಆಯ್ಕೆ ಪ್ರಕಾರದಲ್ಲಿ ಅದೇನು ಕಾಮನ್ ಇರುತ್ತಲ್ಲ, ಲಿಖಿತ ಪರೀಕ್ಷೆ, ಸಂದರ್ಶನ, ಆ ಒಂದು ಪ್ರಕ್ರಿಯೆ ಮೂಲಕ ಆಯ್ಕೆ ಮಾಡ್ತಾರೆ. ಟೋಟಲ್ ಖಾಲಿ ಇರುವಂಥ ಪೋಸ್ಟ್ 20 ಖಾಲಿ ಇರತ್ತೆ. ಆಯ್ಕೆ ಆದ್ರೆ ಉಡುಪಿ ಜಿಲ್ಲೆಯಲ್ಲಿ ಕೆಲಸ ಇರತ್ತೆ ಮತ್ತು ತುಮಕೂರು ಜಿಲ್ಲೆಯಲ್ಲಿ ಕೆಲಸ ಇರತ್ತೆ. ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಕೊಡ್ತಾರೆ. ಇದು ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಪರಿವರ್ತನಾ ಸಂಘದಲ್ಲಿ ಅಪ್ಲೈ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಪ್ಲೈ ಮಾಡಿ. ವಿಷಯ ವಿಚಾರ ವಯೋಮಿತಿ ಅಂದರೆ ಸುಮಾರು 18ರಿಂದ 45 ವಯೋಮಿತಿ ಕೂಡ ನಿಮಗೆ ಸಡಿಲಿಕೆ ಕೊಡ್ತಾರೆ ನಿಯಮಗಳ ಪ್ರಕಾರ. ಕೊನೆಯ ದಿನಾಂಕ 21 ಜೂನ್ 2025. ಈ ರೀತಿಯಾಗಿ ಅರ್ಜಿ ಸಲ್ಲಿಸುವ ವಿಧಾನದ ಬಗ್ಗೆ ಆಗಿರತ್ತೆ. ಈಗ ನಿಮಗೆ ಸಂಪೂರ್ಣ ತಿಳಿದಿದೆ ಅಂತ ಅನ್ಕೋತೀವಿ ಈ ಒಂದು ಪೋಸ್ಟ್ ಬಗ್ಗೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತ ನೋಟಿಸ್ ಯಾವುದೇ ರೀತಿಯ ಕೊಟ್ಟೇ ಇಲ್ಲ ಅವರು. ಇದೇನು ನೋಟಿಸ್ ಇದೆಯಲ್ಲ, ಇದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅವರು ಪೋಸ್ಟು ಯಾವುದು ಏನು ಅಂತ ಅಂತೇಳಿ. ನಿಮ್ಗೆ ಯಾವ್ದು ಪೋಸ್ಟ್ ಬೇಕಲ್ಲ ಆ ಒಂದು ಪೋಸ್ಟ್ ನೋಡಿ. ಇಲ್ಲಿ ನಿಮಗೆ ತಾಲೂಕಾ ಆಫೀಸರ್ಸು, ತಹಸೀಲ್ದಾರು, ಅದ ನಂತರ ಏನು ಬೇಕಲ್ಲ ಆ ಒಂದು ಪೋಸ್ಟ್ ಮೇಲೆ ಇಲ್ಲಿ ನೋಡ್ಕೊಳ್ಳಿ. ಯಾವ್ದು ಬೇಕು ಮೊದಲಿಗೆ ಸೂಪರ್ವೈಸರು ಯಾವ್ದು ಬೇಕು ನೋಡ್ಕೊಳ್ಳಿ, ದಿನಾಂಕ ನೋಡ್ಕೊಳ್ಳಿ ಯಾವಾಗ ರಿಲೀಸ್ ಮಾಡಿದ್ದಾರೆ, ಅದ ನಂತರ ಕೊನೆಯ ದಿನಾಂಕ ನೋಡ್ಕೊಳ್ಳಿ, ಎಲ್ಲಿ ಖಾಲಿ ಇದಾವೆ ಅದನ್ನ ನೋಡ್ಕೊಳ್ಳಿ, ಎಷ್ಟು ಪೋಸ್ಟ್ ಖಾಲಿ ಇದಾವೆ ಅದನ್ನ ಕೊಟ್ಟಿದ್ದಾರೆ. ಇಲ್ಲಿ ಪ್ರಾರಂಭ ದಿನಾಂಕ, ಅಪ್ಲೈ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಾನೇನು ತಿಳಿಸ್ಕೊಟ್ಟಿನಲ್ಲ ಅದೇ ರೀತಿಯ ಪ್ರಕ್ರಿಯೆ ಮೂಲಕ ಅಪ್ಲಿಕೇಶನ್ ಹಾಕೊಳ್ಳಿ. ಇದೆಲ್ಲ ಡೀಟೇಲ್ಸ್ ಬರತ್ತೆ ಇಲ್ಲಿ. ಇದೆಲ್ಲ ಡೀಟೇಲ್ಸ್ ನೋಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಇಷ್ಟು ನಿಮಗೆ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನೇ ಡೌಟ್ ಇತ್ತಂದ್ರೆ ನಮ್ಮ ಒಂದು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡ್ಬೋದು. ಕಮೆಂಟ್ ಬಾಕ್ಸ್ ಓಪನ್ ಇರತ್ತೆ, ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ಮೆಸೇಜ್ ಮಾಡ್ಕೊಳ್ಳಿ.